ಈ ಸಲ ಕಪ್ ನಮ್ದೇ, ಈ ಸಲ ಕಪ್ ನಮ್ದೇ.
ಯುವಕರು ಕ್ರೀಡೆಯಲ್ಲಿ ತೊಡಗಿಸಿಕೊಂಡರೆ ಡ್ರಗ್ಸ್, ಮೊಬೈಲ್ ಚಟಗಳಿಂದ ದೂರವಿರಬಹುದು: ರಾಜೇಶ್ವರಿ ಯೂತ್ ಕ್ಲಬ್ನ ಕಾರ್ಯದರ್ಶಿ ಗಿರೀಶ್ ಹೇಳಿಕೆ. ಇಂದಿನ ಯುವಕರು ಕ್ರೀಡೆಗಳಲ್ಲಿ ತೊಡಗಿಸಿಕೊಂಡರೆ ಮೊಬೈಲ್ ಚಟ, ಡ್ರಗ್ಸ್ ವ್ಯಸನ, ಮದ್ಯಪಾನ, ಧೂಮಪಾನ ಸೇರಿದಂತೆ ಇತರೆ ಅಮಲುಗಳಿಂದ ದೂರವಿದ್ದು ಗುಣಾತ್ಮಕ ಆರೋಗ್ಯವನ್ನು ಹೊಂದಬಹುದು ಎಂದು ರಾಜೇಶ್ವರಿ ಯೂತ್ ಕ್ಲಬ್ನ ಕಾರ್ಯದರ್ಶಿ ಗಿರೀಶ್ ಅವರು ತಿಳಿಸಿದರು. Bengaluru ಇನ ರಾಜೇಶ್ವರಿ ವಿದ್ಯಾಶಾಲಾ trust, Rajeshwari youth club, KRS evergreen ಸ್ಟ್ರಕ್ಚರ್ಸ್ನ ಸಹಯೋಗದೊಂದಿಗೆ ಕೆಂಚೇನಹಳ್ಳಿ ಶ್ರೀ ರಾಜೇಶ್ವರಿ ಆಟದ ಮೈದಾನದಲ್ಲಿ ರಾಜ್ಯ ಮಟ್ಟದ ಪುರುಷರು ಮತ್ತು ಮಹಿಳೆಯರ ಆಹ್ವಾನಿತ Ball badminton ಪಂದ್ಯಗಳಿಗೆ ಚಾಲನೆ ನೀಡಿ ಮಾತನಾಡಿದ ಅವರು, ಯುವಕರು ಕ್ರೀಡೆಗಳಲ್ಲಿ ಹೆಚ್ಚು ಹೆಚ್ಚು ತೊಡಗಿಸಿಕೊಳ್ಳಬೇಕು. ಇಂದು ಕ್ರೀಡಾ ಕ್ಷೇತ್ರದಲ್ಲಿ ಸಾಧನೆ ಮಾಡಿರುವ ಅನೇಕರು ಮೇಲ್ಮಟ್ಟದಲ್ಲಿದ್ದು, ಇಂದಿನ ಯುವಕರು ಕೂಡ ವ್ಯಾಯಾಮ ಮತ್ತು ಕ್ರೀಡೆಗಳಲ್ಲಿ ತೊಡಗಿ ತಮ್ಮ ದೈಹಿಕ ಕಾರ್ಯಕ್ಷಮತೆಯನ್ನು ಹೆಚ್ಚಿಸಿಕೊಂಡು ಉತ್ತಮ ಆರೋಗ್ಯ ಕಾಪಾಡಿಕೊಳ್ಳಬೇಕು ಎಂದು ತಿಳಿಸಿದರು. ರಾಜೇಶ್ವರಿ ದೇವಾಲಯದ ರಾಜಶೇಖರ್ ಸ್ವಾಮಿ, ರಾಜೇಶ್ವರಿ ವಿದ್ಯಾಶಾಲಾ ಟ್ರಸ್ಟ್ ಗೋಪಾಲನ್, ಕೆಆರ್ಎಸ್ ಎವರ್ಗ್ರೀನ್ ಇನ್ಫ್ರಾಸ್ಟ್ರಕ್ಚರ್ನ ಮಧುಕುಮಾರ್, ಬಿಸಿಬಿಬಿಐ ಜಗದೀಶ್, ಕರ್ನಾಟಕ ಬ್ಯಾಡ್ಮಿಂಟನ್ ಅಸೋಸಿಯೇಷನ್ ಸಂಘಟನಾ ಕಾರ್ಯದರ್ಶಿ ಪ್ರವೀಣ್ ಕುಮಾರ್ ಸೇರಿದಂತೆ ಇತರೆ ಗಣ್ಯರಿಂದ ಪಂದ್ಯಾವಳಿ ಉದ್ಘಾಟನೆಯಾಗಿದ್ದು, ರಾಜ್ಯದ ವಿವಿಧೆಡೆಗಳಿಂದ 30ಕ್ಕೂ ಹೆಚ್ಚು ಪುರುಷ ಮತ್ತು ಮಹಿಳೆಯರ ತಂಡಗಳು ಪಂದ್ಯಾವಳಿಗೆ ಆಗಮಿಸಿದ್ದು, ಈಗಾಗಲೇ ಉದ್ಘಾಟನೆಗೊಂಡು ಪಂದ್ಯಾವಳಿಗಳು ಅಚ್ಚುಕಟ್ಟಾಗಿ ನಡೆಯುತ್ತಿವೆ. ಈ ಪಂದ್ಯಾವಳಿಗಳಲ್ಲಿ ವಿಜೇತರಾದವರಿಗೆ ಪುರುಷ ಮತ್ತು ಮಹಿಳೆಯರ ತಂಡಗಳಿಗೆ ಸಮಾನವಾಗಿ ನಾಲ್ಕು ಹಂತದಲ್ಲಿ ಬಹುಮಾನವನ್ನು ವಿತರಿಸಲಾಗುವುದು ಎಂದರು. ಪ್ರತಿ ವರ್ಷವೂ ನಮ್ಮ ವಿದ್ಯಾಸಂಸ್ಥೆಯಿಂದ ನಡೆಯುವ ಬ್ಯಾಡ್ಮಿಂಟನ್ ಪಂದ್ಯಾವಳಿಗಳಿಗೆ ಮುಸ್ಲಿಂ ಮುಖಂಡರಾದ ಹಸೀಬುಲ್ಲಾ ಅವರು ಬಹುಮಾನಗಳ ಪ್ರಾಯೋಜಕರಾಗಿದ್ದು, ಈ ಬಾರಿಯೂ ಕೂಡ ನಾಲ್ಕು ಹಂತದಲ್ಲಿ ನೀಡುವ ಬಹುಮಾನಗಳ ಪ್ರಾಯೋಜಕತ್ವವನ್ನು ವಹಿಸಿಕೊಂಡಿದ್ದಾರೆ.
ಇದರ ಜೊತೆಗೆ ಇಂದಿನ ಯುವಕರು ಕ್ರೀಡಾ ಕ್ಷೇತ್ರದಲ್ಲಿ ಸಾಧನೆ ಮಾಡಿ ಯಶಸ್ಸು ಕಂಡಾಗ ಕೇಂದ್ರ ಹಾಗೂ ರಾಜ್ಯ ಮಟ್ಟದ ಸರ್ಕಾರಿ ಕೆಲಸಗಳಲ್ಲಿ ಕ್ರೀಡಾಕೂಟದ ಅಡಿಯಲ್ಲಿ ಸರ್ಕಾರಿ ಕೆಲಸ ಗಿಟ್ಟಿಸಿಕೊಳ್ಳಬಹುದಾಗಿದ್ದು, ಹೀಗಾಗಿ ಯುವಕರು ಕೇವಲ ಮೊಬೈಲ್ ದಾಸತ್ಯಕ್ಕೆ ಒಳಗಾಗದೆ ಕ್ರೀಡೆಗೆ ಹೆಚ್ಚು ಒತ್ತು ನೀಡಿ ತಮ್ಮ ಜೀವನವನ್ನು ರೂಪಿಸಿಕೊಳ್ಳಬೇಕು ಎಂದು ತಿಳಿಸಿದರು.
ಎಲ್ರಿಗೂ ನಮಸ್ಕಾರ. ರಾಜರಾಜೇಶ್ವರಿ ವಿದ್ಯಾಶಾಲಾ ಟ್ರಸ್ಟು, ರಾಜರಾಜೇಶ್ವರಿ ದೇವಸ್ಥಾನ, ನಮ್ಮ KRS ever green structures ಮತ್ತು ನಮ್ಮ ರಾಜೇಶ್ವರಿ ಯೂತ್ ಕ್ಲಬ್ ವತಿಯಿಂದ ರಾಜ್ಯ ಮಟ್ಟದ ಆಹ್ವಾನಿತ Ball Badminton ಪಂದ್ಯಾವಳಿ ಪುರುಷರು ಮತ್ತು ಮಹಿಳೆಯರಿಗೆ ಆಯೋಜಿಸಿದ್ದೀವಿ 2 ದಿನಗಳ ಕಾಲ ನಮ್ಮ ರಾಜರಾಜೇಶ್ವರಿ ನಗರಲ್ಲಿ. ಈ ಒಂದು ಪಂದ್ಯಾವಳಿಯಲ್ಲಿ ಒಂದು 30 ತಂಡಗಳು ಬಂದಿದೆ, ಹುಡುಗರು ಮತ್ತು ಹುಡುಗಿಯರು ಎರಡು, ಪುರುಷರ ಮಹಿಳೆಯರು ಸೇರಿ. ಅದು 22 ಪುರುಷರ ತಂಡ, 8 ಮಹಿಳೆಯರ ತಂಡ ಬಂದು ಈ ದಿನ ಬೆಳಗ್ಗೆ ಉದ್ಘಾಟನೆಗೊಂಡು ಪಂದ್ಯಾವಳಿಗಳು ಭಾಳ ಅಚ್ಚುಕಟ್ಟಾಗಿ ನಡೀತಿದೆ. ಈ ಒಂದು ಪಂದ್ಯಾವಳಿಯಲ್ಲಿ ಗೆದ್ದಂಥ ತಂಡಗಳಿಗೆ ಮೆನ್ಸ್ ವಿಭಾಗದಲ್ಲಿ 4 ಸ್ಥಾನಗಳಿಗೆ ಬಹುಮಾನ, ಉತ್ತಮವಾದ ಬಹುಮಾನಗಳು ನೀಡ್ತಾ ಇದ್ದೀವಿ. ಅದೇ ರೀತಿ ಮಹಿಳೆಯರು 4 ಸ್ಥಾನ ಬಹುಮಾನವನ್ನು ನೀಡ್ತಾ ಇದ್ದೀವಿ. ಈ ಒಂದು ಟೂರ್ನಮೆಂಟಲ್ಲಿ ಕರ್ನಾಟಕದ ನಾನಾ ಭಾಗಗಳಿಂದ ಬಂದು ಟಾಪ್ ಟೀಮ್ಸ್ಗಳೇನಿದೆ ಬಾಲ್ ಬ್ಯಾಡ್ಮಿಂಟನ್ನ ಅವರೆಲ್ಲ ಬಂದು ಪಾರ್ಟಿಸಿಪೇಟ್ ಮಾಡ್ತಾಯಿದ್ದಾರೆ. ಸೊ ಯಾರು ಆಸಕ್ತಿ ಅವರೆಲ್ಲ ಬಂದು ಈ ಟೂರ್ನಮೆಂಟ್ನ ನೋಡ್ಬೋದು.
ಸರ್, ಅದೇ
ಈ ಇವತ್ತಿನ ಉದ್ಘಾಟನಾ ಕಾರ್ಯಕ್ರಮಕ್ಕೆ ನಮ್ಮ ರಾಜರಾಜೇಶ್ವರಿ ದೇವಸ್ಥಾನದ ವತಿ ಸ್ವಾಮೀಜಿಗಳಾದಂಥ ಜಯೇಂದ್ರ ಸ್ವಾಮೀಜಿಗಳು ಬರಬೇಕಿತ್ತು. ಕಾರಣ ಅಂತ ಬರದೇ ಇರೋದ್ರಿಂದ ಅವರ ಪರವಾಗಿ ಶ್ರೀಯುತ ಗೋಪಾಲನ್ ಸ್ವಾಮೀಜಿಯವರು ಬಂದಿದ್ದರು. ಅದೇ ರೀತಿ ನಮ್ಮ ರಾಜೇಶ್ವರಿ ವಿದ್ಯಾಶಾಲಾ ಟ್ರಸ್ಟ್ನ ಗೋಪಾಲನ್ ಸರ್ ಅವ್ರು ಬಂದಿದ್ದರು. ಹಾಗೆ ನಮ್ಮ ಎವರ್ಗ್ರೀನ್ ಇನ್ಫ್ರಾಸ್ಟ್ರಕ್ಚರ್ನ CEO ಆದಂಥ ಮಧುಕುಮಾರ್ ಅವ್ರು ಬಂದಿದ್ದರು. ಅದೇ ಹಾಗೆ ಹಾಗಾಗಿ ಮತ್ತು ನಮ್ಮ BCBBA ಅಧ್ಯಕ್ಷ ಆದಂಥ ಜಗದೀಶು ಮತ್ತು ನಮ್ಮ ಕರ್ನಾಟಕ ರಾಜ್ಯ ಬಾಲ್ವಾಣ ಸಂಸ್ಥೆಯ ವತಿಯಿಂದ ಸಂಘಟನಾ ಕಾರ್ಯದರ್ಶಿಗಳಾದಂಥ ಪ್ರವೀಣ್ ಕುಮಾರ್ ಅವರು ಆಗಮಿಸಿದರು. ಅದೇ ರೀತಿ ನಮ್ಮ ಗೇಮ್ಗೆ ಸಂಬಂಧಪಟ್ಟಂಥ ಗಣ್ಯರು ಮತ್ತು ನಮಗೆ ಪ್ರೋತ್ಸಾಹ ನೀಡಿದಂಥ ಗಣ್ಯರು ಬಂದಿದ್ದರು. ಇದೊಂದು ಹಸೀಬುಲ್ಲಾ ಅವರು ಭಾಳ ಒಂದು ಸಹಕಾರ ಕೊಡ್ತಾರೆ ನಮ್ಮ ಬಾಲ್ ಬ್ಯಾಡ್ಮಿಂಟನ್ಗೆ. ಎಲ್ಲೇ Ball Badminton ಆದರೂ ಅವ್ರದ್ದು ಪ್ರೈಸಸ್ ಇದ್ದೇ ಇರುತ್ತೆ. ಹಸೀಬುಲ್ಲಾ ಅವರು ನಮಗೆ ಯಾವಾಗ ಈ ಟೂರ್ನಮೆಂಟ್ ಮಾಡ್ತೀವಿ ಅಂತ ಕೇಳಿ ಕೇಳಿ ಬಹುಮಾನಗಳು ಕೊಡ್ತಾರೆ. ಮತ್ತು ಯಾವಾಗಲೂ ನಾವು ನಿಮ್ಮ ಜೊತೆ ಇದ್ದೀವಿ, ನಾವು RR ನಗರದವರೇ ಒಬ್ಬರು ಅಂಥೇಳಿ ಅವ್ರು ದೂರದಲ್ಲಿದ್ದರೂ ನಮ್ಗೆ ಯಾವಾಗಲೂ ಸಹಕಾರ ಕೊಡ್ತಾ ಇರ್ತಾರೆ. ಅವರು ಭಾಳ ಈ ಬಾಲ್ ಬ್ಯಾಡ್ಮಿಂಟನ್ಗೋಸ್ಕರ ಭಾಳ ಸೇವೆ ಮಾಡಿದ್ದಾರೆ ಒಂದು 25-30 ವರ್ಷದಿಂದ. ಅವ್ರ ಬಗ್ಗೆ ಅವ್ರಿಗೂ ನಾವು ಒಂದು ಕೃತಜ್ಞತೆ ಸಲ್ಲಿಸಲೇಬೇಕು.
ಸರ್, ಇನ್ನೊಂದು ಈಗಿನ ಯುವ ಪೀಳಿಗೆ.
ಸರ್, ಅದು ಏನಾಗುತ್ತೆ, ಇವತ್ತು ಮೊಬೈಲು ನಶಾ ಅನ್ನೋದು ಅಂತಲೇ ಹೇಳ್ಬೋದು. ಮೊಬೈಲು ಒಂಥರ ಅದು ಒಂದು ಡ್ರಗ್ ಥರನೇ ಇದೆ, ಅದು ಎಲೆಕ್ಟ್ರಾನಿಕ್ ಡ್ರಗ್ ಥರ ಇದೆ. ಸೊ ಫಸ್ಟ್ ಅದರಿಂದ ದೂರ ಆಗಬೇಕು. ಯಾವತ್ತು ನಾವು ಮೊಬೈಲ್ ಉಪಯೋಗಿಸ್ಬೇಡ ಉಪಯೋಗಿಸ್ಬೇಡ ಅಂತ ಯಾವುದೇ ಮಕ್ಳಿಗೆ ಹೇಳೋದಕ್ಕಿಂತ ಅವ್ರನ್ನ ನಾವು ಬೇರೆ ಕಡೆಗೆ ಇದನ್ನು ಮಾಡು ಅಂತ ಹೇಳಬೇಕು. ಯಾವುದನ್ನು ಮಾಡಬೇಡ ಅಂತ ಹೇಳ್ತೀವೋ ಅದನ್ನು ಮಕ್ಕಳು ಮಾಡ್ತಾರೆ. ಅದಕ್ಕೋಸ್ಕರ ಈ ನಮ್ಮ ಬಾಲ್ ಬ್ಯಾಡ್ಮಿಂಟನ್ನೇ ಆಗಿರ್ಬೋದು, ಕ್ರಿಕೆಟ್ ಆಗಿರ್ಬೋದು, ಯಾವ್ದಾರ ಒಂದು ದಿನ ಬೆಳಗ್ಗೆ 1 ಅವರ್ ಅಥವಾ ಸಂಜೆ 1 ಅವರ್ ಗ್ರೌಂಡಿಗೆ ಹೋಗ್ಬಾ ಅಂತೇಳಿ ಅವ್ರ ಜೊತೆಗೆ ಹೋಗಿ ಒಂದು ವಾಕ್ ಮಾಡಿ ಅವ್ರ ಜೊತೆ ಒಂದು ಆಟ ಆಡ್ಕೊಂಡು ಬಂದರೆ ಅವಾಗ ಅವ್ರಿಗೆ ಸ್ವಲ್ಪ ಡೈವರ್ಷನ್ ಸಿಗುತ್ತೆ. ನಾವು ಸುಮ್ಮನೆ ಮೊಬೈಲ್ ನೋಡಬೇಡ ಅಂತ ಹೇಳಿದ್ರೆ ಅವರು ಅದನ್ನೇ ಮಾಡ್ತಾರೆ. ಸೊ ಹಾಗಾಗಿ ಪೇರೆಂಟ್ಸ್ಗಳು ಆದಷ್ಟು ಮಕ್ಕಳುಗಳಿಗೆ ಆ್ಯಕ್ಟಿವಿಟೀಸ್ಗಳಲ್ಲಿ ಇನ್ವಾಲ್ವ್ ಮಾಡೋದ್ರಿಂದ ಇಂಥ ಮೊಬೈಲ್ಗಳಿಂದ ದೂರ ಇಡ್ಬೋದು ಸರ್.
ಸರ್, ಇನ್ನೊಂದು ಈಗ ಫಿಟ್ನೆಸ್ ಬಗ್ಗೆ ಹೇಳಂಗಿದ್ರೆ
ಹ್ಞೂ ಫಿಟ್ನೆಸ್ ಪ್ರತಿಯೊಬ್ಬರು ಮುಖ್ಯ. ಯಾವುದೇ ಒಬ್ಬ ಮನುಷ್ಯ ಬೆಳಗ್ಗೆ 1 ಅವರ್ ವಾಕ್ ಅಥವಾ ಬಾಲ್ ಸ್ಪೋರ್ಟ್ಸೇ ಆಗಿರ್ಬೋದು, ನಮ್ಮ ಬಾಲ್ ಬ್ಯಾಡ್ಮಿಂಟನ್ನೇ ಆಗಿರ್ಬೋದು ಅಥವಾ ಯೋಗಾಸನ ಯಾವ್ದಾರ ಒಂದು ಮಾಡೋದ್ರಿಂದ ಮನಸ್ಥಿತಿ, ದೇಹಸ್ಥಿತಿ ಎರಡೂ ತುಂಬ ಚೆನ್ನಾಗಿರುತ್ತೆ ಸರ್.
ಸರ್, ಮುಂದಿನ ನಿಮ್ಮ ಇನ್ನ ಬದಲಾವಣೆ ಏನಿದೆ Sports ಅಲ್ಲಿ?
ಸರ್, ಮುಂದೆ ನಮ್ಮ ಬಾಲ್ ಬ್ಯಾಡ್ಮಿಂಟನಲ್ಲಿ ಈಗ ಆಲ್ರೆಡಿ ಪೋಸ್ಟಲಲ್ಲಿ ಮತ್ತು ರೈಲ್ವೆಗಳಲ್ಲಿ ಅಪಾಯಿಂಟ್ಮೆಂಟ್ಗಳು ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ಇನ್ನೂ ಅನೇಕ ಪಬ್ಲಿಕ್ ಸೆಕ್ಟರ್ಗಳಲ್ಲಿ ನಮ್ಮ ಬಾಲ್ ಬ್ಯಾಡ್ಮಿಂಟನ್ಗೆ ಕೆಲಸಗಳು ಸಿಗಬೇಕು. ಅದ್ರ ದೃಷ್ಟಿನಲ್ಲಿ ನಾವು ಕೆಲಸ ಮಾಡಬೇಕು ಅಂತ ಇಷ್ಟಪಡ್ತಾ ಇದ್ದೀವಿ. ಇದಕ್ಕೆ ಸಹಕಾರ ಸರ್ಕಾರದಿಂದನೂ ಬರಬೇಕು ಮತ್ತು ನಮ್ಮ ಪ್ಲೇಯರ್ಸ್ಗಳು ಅಥವಾ ನಮ್ಮ ಸೀನಿಯರ್ ಪ್ಲೇಯರ್ಸ್ಗಳು ಇದ್ರ ಬಗ್ಗೆ ಒಂದು ಹೆಚ್ಚಿನ ಆಸಕ್ತಿ ವಹಿಸಿ ಈ ಗೇಮ್ನ ಡೆವಲಪ್ಮೆಂಟ್ ಮಾಡಬೇಕು ಸರ್.
ಸರ್ಕಾರಕ್ಕೆ ಏನು ಮನವಿ ಮಾಡ್ತಾರೆ ನಾವು ನಿಮ್ಮ ಮಾಧ್ಯಮ ಮುಖಾಂತರ?
ಸರ್, ಸರ್ಕಾರ ಈಗ ಆಲ್ರೆಡಿ ಕೆಲವು ರಿಸರ್ವೇಷನ್ಸ್ ಇಟ್ಟಿದ್ದಾರೆ ನಾವು Sports ಕೋಟಾ ಅಡಿಲಿ. ಸೊ ಅದನ್ನ ಇನ್ನೊಂದು ಸ್ವಲ್ಪ ಹೆಚ್ಚಿಗೆ ಮಾಡಿ ಇನ್ನೊಂದಷ್ಟು ಜನಕ್ಕೆ ಸ್ಪೋರ್ಟ್ಸಲ್ಲಿ ಅಪಾಯಿಂಟ್ ಆಗೋ ಥರ ಮಾಡಬೇಕು ಅಂತ ಕೇಳ್ಕೊತೀವಿ ಸರ್.
ಸರ್, ನನ್ನ ಹೆಸರು ನಿತ್ಯ ಅಂತ. ವಿವೇಕಾನಂದ ಡಿಗ್ರಿ ಕಾಲೇಜಿಂದ ಬಂದಿದ್ದೀವಿ, Bengaluru ಇಂದ ಬಂದಿದ್ದೀವಿ.
ನಿಮ್ಮ ಟೀಮ್ ಹೆಸರು?
ವಿವೇಕಾನಂದ degree college. ಹಾಂ, ನಾವು ಪ್ರಾಕ್ಟೀಸ್ ಮಾಡಿದ್ದೀವಿ. ಆಪೋಸಿಷನ್ ಏನು ಟಫ್ ಅಂತ ಅಂತಿಲ್ಲ. ನಮ್ಮ ಪ್ರಾಕ್ಟೀಸ್ ಮೇಲೆ ನಮ್ಗೆ ನಂಬಿಕೆ ಇದೆ. ನಾವು ಆಡ್ತೀವಿ ನಮ್ಮ ಗೇಮ್ನ.
ಸ್ಟ್ರಾಂಗ್ ಇದ್ದೀರಾ?
ಸ್ಟ್ರಾಂಗ್ ಇದ್ದೀವಿ, ನಂಬಿಕೆ ಇದೆ.
ಆಡ್ತೀರಾ?
ನಂಗೆ ನನ್ನ ಟೀಮಲ್ಲಿ ನಂಬಿಕೆ ಇದೆ.
ಕಪ್ ಯಾರ್ದು?
ಗೆಲ್ಲಕ್ಕೆ ಟ್ರೈ ಮಾಡ್ತೀವಿ, ಗೆಲ್ಲಕ್ಕೆ ಟ್ರೈ ಮಾಡ್ತೀವಿ.
ಕನ್ಫರ್ಮ್. ಜೋಶ್ ಕಾಣಿಸ್ತಾ ಇಲ್ಲ.
ಜೋಶ್ ಐತೆ, ಇವಾಗ ಮ್ಯಾಚ್ ಐತೆ, ಆಡಬೇಕು ಜೋಶ್.
ಸರಿ, ಈಗ Sports ಎಷ್ಟು ಇಂಪಾರ್ಟೆಂಟ್?
Sports ಆ್ಯಕ್ಚುಲಿ ಎಲ್ಲರಿಗೂ ಇಂಪಾರ್ಟೆಂಟು. ನಾನು Sports ಬ್ಯಾಕ್ಗ್ರೌಂಡಿಂದ ಬಂದಿರೋದ್ರಿಂದ ಅದು ಬೆಲೆ ಏನು ಅನ್ನೋದು ನಂಗೆ ಚೆನ್ನಾಗಿ ಗೊತ್ತು. ಇಲ್ಲೆಲ್ಲ ಹೆಣ್ಮಕ್ಳು ಆಡ್ತಿದ್ದಾರೆ, ಅದು ಒಂಥರ ಖುಷಿ ನೋಡೋಕ್ಕೆ. ನಾವು ಅದರಲ್ಲಿ ಭಾಗಿಯಾಗಿದ್ದೀವಿ ಅನ್ನೋದೇ ಖುಷಿ.
ನನ್ನ ಹೆಸರು ಸಚಿನ್ KR ಅಂತ. ಆಳ್ವಾಸ್ ಕಾಲೇಜ್ ಮೂಡುಬಿದಿರೆಯಿಂದ ಬಂದಿದ್ದೀನಿ. ನಾವೆಲ್ಲರೂ ಟೋಟಲಾಗಿ 10 ಜನ ಇದ್ದೀವಿ. ಇಲ್ಲಿ RR ನಗರದಲ್ಲಿ state level open championship tournament ನಡೀತಾ ಇದೆ. ಅದಕ್ಕೆ ಭಾಗವಹಿಸಲು ಬಂದಿದ್ದೇವೆ. ಮತ್ತು ಇಲ್ಲಿ ಎಲ್ಲ ಟೀಮ್ಗಳು ಒಂದು 22 ಟೀಮೇನೋ ಭಾಗವಹಿಸ್ತಿದೆ ಅಂತ ಕೇಳ್ಪಟ್ಟಿದೆ. ಆಮೇಲೆ ಎಲ್ಲರೂ ಚೆನ್ನಾಗೇ ಆಡ್ತಾಯಿದ್ದಾರೆ. ಸೊ ಅವ್ರ ಜೊತೆಯೂ ನಾವು ಎಲ್ಲರೂ ಇಲ್ಲಿರೋರೆಲ್ಲರೂ ಎಲ್ಲರೂ ಯಂಗ್ಸ್ಟರ್ಸೇ, ಎಲ್ಲರೂ ಚೆನ್ನಾಗೇ ಆಡ್ತಿದ್ದಾರೆ. ಮತ್ತು ಒಂದು ಇಲ್ಲಿ ಟೂರ್ನಮೆಂಟ್ ತುಂಬ ಅಚ್ಚುಕಟ್ಟಾಗಿ ನಡೀತಾ ಇದೆ. ಎಲ್ಲ ಫೆಸಿಲಿಟೀಸ್ ಅಷ್ಟೇ ಚೆನ್ನಾಗೇ ಇದೆ.
ಯಾವ ಟೀಮ್ ನೀವು ಗೆಲ್ತೀರಾ?
ಹಾಂ, ಗೆಲ್ತೀವಿ ಪಕ್ಕ, 100% ಗೆಲ್ತೀವಿ ಅಂತ ಒಂದು ಟ್ರೋಫಿ ಎತ್ಕೊಂಡು ಹೋಗೋಕೆ ಬಂದಿರೋದು ಆಳ್ವಾಸಿಂದ. ತುಂಬ ಎಲ್ಲರೂ ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾರೆ.
ಆ ಜೋಶ್ ಇದೆಯಾ?
ಎಸ್, ಅಫ್ಕೋರ್ಸ್ ತುಂಬ ಇದೆ, ಎಲ್ಲರಿಗೂ ಇದೆ. ಈ ಸಲ ಕಪ್ ನಮ್ಮದೇ, ಆಳ್ವಾಸ್ದೇ ಪಕ್ಕ.
ಸರ್, ನಮ್ಮ ಹೆಸರು ಮಧುಸೂದನ್ ಅಂತೇಳಿ. ನಮ್ಮ ಮಧುಸೂದನ್ ಅಂತೇಳಿ ನಮ್ಮ ಹೆಸರು. ದಾವಣಗೆರೆ ಕ್ಲಾಸಿಕ್ Ball Badminton ಕ್ಲಬ್ಬಿಂದ ದಾವಣಗೆರೆಯಿಂದ ಬಂದಿದ್ದೀವಿ. ಇಲ್ಲಿ ಟೂರ್ನಮೆಂಟ್ ಆಯೋಜನೆ ಮಾಡಿದ್ದೀವಿ ಅಂತಂದೇಳಿ ನಮಗೆ ಒಂದು ವೀಕಿಂದ ಮುಂಚೆನೇ ಮೆಸೇಜ್ ಹಾಕಿದ್ರು. ಅದಕ್ಕೋಸ್ಕರ ನಾವೆಲ್ಲ ಪ್ರಿಪ್ರೇಷನ್ ತಗೊಂಡು ಟೀಮೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಊರು ಹೋಗಿರೋರೆಲ್ಲ ಕರ್ಕೊಂಬಂದು ಪ್ರಾಕ್ಟೀಸ್ ಮಾಡ್ಕೊಂಡು ಇಲ್ಲಿ ಮಾಡ್ಕೊಂಡು ಬಂದಿದ್ದೀವಿ. ಬೆಳಗ್ಗೆ ಒಂದು ಮ್ಯಾಚ್ ಗೆದ್ದಿದ್ದೀವಿ, ಒಂದು ಮ್ಯಾಚ್ ಸೋತಿದ್ದೀವಿ, ಈಗ ಒಂದು ಸೆಟ್ ಗೆದ್ದಿದ್ದೀವಿ ಸರ್. ತುಂಬ ಆರ್ಗನೈಸಿಂಗ್ ಎಲ್ಲ ತುಂಬ ತುಂಬ ಚೆನ್ನಾಗಿದೆ.
ಸರ್, ನನ್ನ ಹೆಸರು ರಕ್ಷಿತಾ. ನಮ್ಮದು BMS youth club. ನಾವು ಬಂದು ಬ್ಯಾಂಗ್ಳೂರವರೇ.
ಏನಾಗಿದ್ದೀರಾ ಟೀಮಲ್ಲಿ?
Team captain sir.
Team captain. ಏನು ಈಗ?
Sir, sports ಅನ್ನೋದು ಒಂದು ಲೈಕ್ ಗೇಮ್ ಥರ, ವಿನ್ ಆಗ್ಬೋದು, ಲೂಸ್ ಆಗ್ಬೋದು. ನಮ್ಮ ಬೆಸ್ಟ್ನ ನಾವು ಕೊಡಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಅಷ್ಟೇ ಸರ್.
ಹೌದಾ? ಏನು ನೀವು ಗೆಲ್ತೀರ?
ಹಾಂ ಸರ್, ನಮ್ಮ ಬೆಸ್ಟ್ ನಾವು ಕೊಟ್ಟರೆ ನಾವು ಗೆಲ್ತೀವಿ 100%.
ಫಸ್ಟ್ ಪ್ರೈಸ್ ತಗೊಂಡು Confident, ಆ ಕಾನ್ಫಿಡೆಂಟ್ ಜೋಶ್ ಕಾಣಿಸ್ತಾ ಇಲ್ಲ ನನಗೆ.
Yes sir. Yes sir. ವಿನ್ ಆಗ್ತೀವಿ ಸರ್. ನಮ್ಮ ಬೆಸ್ಟ್ನ ನಾವು ಕೊಟ್ಟು ಆಡ್ತೀವಿ ಅಷ್ಟೇ.
100.
ನಮ್ಮ ಟೀಮ್ ಅವ್ರಿಗೆ ಚೆನ್ನಾಗಿ ಆಡೋಕ್ಕೆ.
ಸರ್.
ನನ್ನ ಹೆಸರು Mohammed Hasibulla, Vice Chairman of the Ball Badminton Association, Bengaluru. ಇಲ್ಲಿ ರಾಜರಾಜೇಶ್ವರಿಯಲ್ಲಿ ಟೂರ್ನಿಮೆಂಟ್ ಇನ್ವಿಟೇಷನ್ಸ್ ಮಾಡಿದ್ದಾರೆ. 20 teams, boys and girls 10 teams ಬಂದಿದ್ದಾರೆ. ಭಾಳ ಗುಡ್ ಸರ್ವಿಸ್ ಕೊಡ್ತಾ ಇದ್ದಾರೆ. ಒಂದು ಅವೇರ್ನೆಸ್ ಬರಬೇಕು ಬ್ಯಾಡ್ಮಿಂಟನ್ಗೆ. ಬ್ಯಾಡ್ಮಿಂಟನ್ ಭಾಳ ಓಲ್ಡೆಸ್ಟ್ ಗೇಮು. ಸೌತಿಂದ ಒಳ್ಳೆ ಹಳ್ಳಿ ಹಳ್ಳಿನಲ್ಲಿ ಎಲ್ಲ ಮೊದಲು ಬ್ಯಾಡ್ಮಿಂಟನ್ ನಡೀತಾ ಇತ್ತು. ಎಲ್ಲ ತಾಲೂಕಿನಲ್ಲಿ, ಹೋಬಳಿ ಲೆವೆಲ್ನಲ್ಲಿ, ಕಸ್ಬಾನಲ್ಲಿ ಬ್ಯಾಡ್ಮಿಂಟನ್ ಕ್ರೇಜ್ ಇತ್ತು. ಬರ್ತಾ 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 ಸ್ವಲ್ಪ ಕಡಿಮೆ ಆಗಿಬಿಡ್ತು ಕ್ರಿಕೆಟಿಂದ ಮತ್ತು ಶಟಲಿಂದ. ಆದರೆ ಈ ಬ್ಯಾಡ್ಮಿಂಟನ್ ಒಂದು ಒಳ್ಳೆ ಗೇಮ್. ಅದ್ರಲ್ಲಿ ಏಜ್ ಇಲ್ಲ, ಏಜ್ ಇಲ್ಲ, ಯಾರು ಬೇಕಾದರೂ ಆಡ್ಬೋದು. ಆಮೇಲೆ ಗೌರ್ಮೆಂಟಿಂದ ಮೊದಲು ಸಹಕಾರ ಇತ್ತು, ಭಾಳ ಸಹಕಾರ ಇತ್ತು. ಜಾಬ್ನಲ್ಲಿ ಗರ್ಲ್ಸ್ಗೆ 10, ಮಹಿಳೆಗೆ 10 ಮತ್ತು ಬಾಯ್ಸ್ಗೆ 10 ಸೆಲೆಕ್ಷನ್ ಬ್ಯಾಂಕ್ಸ್ನಲ್ಲಿ ಆಗಲಿ, ಸೆಂಟ್ರಲ್ ಗೌರ್ಮೆಂಟ್ನಲ್ಲಿ ಆಗಲಿ, ಆಮೇಲೆ ಎಜುಕೇಷನ್ಸ್ ಎಲ್ಲ ಸಹಕಾರ ಇತ್ತು. ಬರ್ತಾ ಬರ್ತಾ ಗೌರ್ಮೆಂಟ್ ಕೋಟಾನು ಕಡಿಮೆ ಆಯಿತು, ಪ್ಲೇಯರು ಕಡಿಮೆ ಆಗಿಬಿಡ್ತು. ಈಗ ನಾವು ಏನು ಹೇಳೋದು, ಮೆಸೇಜ್ ಕೊಡಬೇಕಂದ್ರೆ, ಯಾವ ಗೇಮ್ಸ್ ಇರಲಿ, ವಾಲಿಬಾಲ್ ಆಗಲಿ, ಕಬಡ್ಡಿ ಆಗಲಿ, ಖೋಖೋ ಆಗಲಿ, ಆಮೇಲೆ ಬ್ಯಾಡ್ಮಿಂಟನ್ ಆಗಲಿ, ಹುಡುಗರು ಹೆಲ್ತ್ is wealth. ದೇಹಕ್ಕೆ ಕಷ್ಟ ಕೊಟ್ಟರೆ ದೇಹ ಸುಖ ಕೊಡುತ್ತೆ. ಈಗ ಏನಿದೆ ವಾತಾವರಣ ಅಂದರೆ, ಈಗ ಹುಡುಗರಿಗೆಲ್ಲ ಕೆಟ್ಟ ರೀತಿಯಲ್ಲಿ ಹೋಗ್ತಾ ಇದ್ದಾರೆ. ನಶೆ ಆಗಲಿ, ಮೊಬೈಲ್ ಆಗಲಿ, ಕೆಟ್ಟ ಹ್ಯಾಬಿಟ್ ಬಂದುಬಿಡ್ತಾ ಇದೆ. ಮೊದಲು ಆ ಥರ ಇರಲಿಲ್ಲ. ದೇಹಕ್ಕೆ ಕಷ್ಟ ಕೊಟ್ಟರೆ ದೇಹ ಸುಖ ಕೊಡುತ್ತೆ. ಯಾಕೆ ಅಂದರೆ ಒಂದು Sports ಇರಲೇಬೇಕು. ಈ Sports ಇಲ್ಲಾದರೆ ಕ್ಯಾರೆಕ್ಟರ್ ಭಾಳ ಇದಾಗ್ಬಿಡತ್ತೆ. ನಮ್ಮ ಮಹಾತ್ಮ ಗಾಂಧಿ ಹೇಳಿದರು, "Character is the crown of the life" ಅಂತ. ಆಮೇಲೆ ಬರ್ನಾರ್ಡ್ ಶಾ ಹೇಳಿದರು, "Youth is the foundation of character" ಅಂತ. ಆದರೆ ಬ್ಯಾಡ್ಮಿಂಟನ್ ಒಂದು ಯಾವುದಾದ್ರೂ ಇರಲಿ, ನಾವು ಒಂದು ನಮ್ಮ ಪ್ಯಾಟ್ರನ್ ಬ್ಯಾಡ್ಮಿಂಟನ್. ನಮ್ಮ ಫಾದರ್, ನಮ್ಮ ಬ್ರದರ್ಸ್ ಎಲ್ಲ ಬ್ಯಾಡ್ಮಿಂಟನ್ ಆಡಿರೋದು. ಅದು ನಾವು ಬ್ಯಾಡ್ಮಿಂಟನ್ ಅವರು ನಮ್ಮ ಫ್ಯಾಮಿಲಿ ಗೇಮ್ಸ್ ಇದ್ದಾಗೆ. ಅದು ಎಲ್ಲ ಕಡೆ ಸ್ಟೇಟ್ನಲ್ಲಿ ನಾನು ಸಹಕಾರ ನೀಡ್ತೀವಿ, ಪ್ರಮೋಟ್ ಮಾಡ್ತೀವಿ. ಅವ್ರು ಬ್ಯಾಡ್ಮಿಂಟನ್ಗೆ ಎಲ್ಲಿ ಹೋಗೋದ್ರು ಹುಡುಗರಿಗೆ ಎಜುಕೇಷನ್ಗೆ ಆಗಲಿ, ಜಾಬ್ಗೆ ಆಗಲಿ ಭಾಳ ಸಪೋರ್ಟ್ ಮಾಡ್ತೀವಿ ಅಷ್ಟೇ. ಮತ್ತು ಏನು ಮುಂದೆ ಈಗ ಬರ್ತಾ ಇರೋದು KPL, first introduce of the Tumakuru KPL badminton ಮಾಡ್ತಾಯಿದ್ದೀವಿ. ಅದು ಯಾವ ಥರ ಅಂದರೆ ಬಿಡ್ಡಿಂಗ್ ಆ್ಯಕ್ಷನ್ಸ್ ಇರುತ್ತೆ. ಕ್ರಿಕೆಟ್ನಲ್ಲಿ ಯಾವ ಥರ KPL, IPL ಇರುತ್ತೆ, ಆ ಥರ ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಅದು ಮಾತ್ರ ಸಕ್ಸಸ್ ಆದರೆ ಈಗ ಮಕ್ಕಳು ಎಲ್ಲ ಯೂನಿವರ್ಸಿಟಿ ಆಡ್ತಾರೆ, ಸ್ಟೇಟ್ ಲೆವೆಲ್ ಆಡ್ತಾರೆ, ನ್ಯಾಷನಲ್ ಲೆವೆಲ್ ಆಡ್ತಾರೆ. ಅದು ಒಂದು ಅಡಿಷ್ನಲ್ ಪ್ರೇಡ್ನಲ್ಲಿ ಟೈಮ್ಸ್ನಲ್ಲಿ ಒಂದು KPL ಆಡಿದರೆ ಒಂದು ಮಕ್ಳಿಗೂ ಎಲ್ಲರಿಗೂ ಚೆನ್ನಾಗಿರತ್ತೆ, ಗೌರ್ಮೆಂಟ್ಗೂ ಮೆಸೇಜ್ ಹೋಗುತ್ತೆ, ಒಂದು ಒಳ್ಳೆಯ ಸಹಕಾರ ನೀಡ್ಬೋದು. ಪ್ಲೇಯರ್ಸ್ಗೆ ಒಂದು ಅನುಕೂಲ ಮಾಡೋಕ್ಕೆ ನಾವು ಒಂದು ಮನವಿ ಮಾಡ್ಕೊತೀವಿ. ಆ ಥರ ಇದೆ ಅಷ್ಟೇ. ನಾನು ಹೇಳೋದೇನಿದೆ, ಯಾವುದಾದ್ರೂ ಇರಲಿ Sports, ಮಕ್ಕಳು ಎಜುಕೇಷನ್ ಜೊತೆಗೆ ಒಂದು Sports ಇಕ್ಕೊಂಡ್ರೆ ಭಾಳ ಒಳ್ಳೆಯದು. ಅದ್ರಲ್ಲಿ ಸ್ಪೋರ್ಟ್ಸ್ನಲ್ಲಿ ಮಕ್ಕಳು ಏನಾದರೆ ಒಂದು ಪ್ರೈಸಸ್ ಗೆದ್ದರೆ ತಂದೆ ತಾಯಿ ಖುಷಿ ಸಂತೋಷ ಪಡ್ತಾರೆ. ಅದೇ ಇಂಪ್ಲಿಮೆಂಟ್ ಮಾಡೋಕ್ಕೆ ಎಲ್ಲರೂ ನಾನು ಮನವಿ ಮಾಡ್ತೀವಿ ಅಂದ್ರೆ ಒಂದು ಸ್ವಲ್ಪ ಸ್ಪೋರ್ಟ್ಸ್ಗೆ ಎಲ್ಲರೂ ಸಹಕಾರ ನೀಡಿರಿ, ಒಂದು ಎನ್ಕರೇಜ್ಮೆಂಟ್ ಮಾಡಿ.
ಈ ಒಂದು ಟೂರ್ನಮೆಂಟ್ ಏನು ನಡೀತಾ ಇದೆ, ಇದು ತುಂಬ ಯೂಸ್ಫುಲ್ ಆದಂಥದ್ದು. ಅದರಲ್ಲೂ ಚಿಕ್ಕ ಮಕ್ಕಳಿಗೆ ಇದನ್ನು ನೋಡುವಂಥ ಒಂದು ಅವಕಾಶ ಸಿಕ್ಕಿದರೆ ನಮ್ಮ ದೇಶದ ಅತ್ಯಂತ ಪ್ರತಿಭಾನ್ವಿತರಾದ ಆಟಗಾರರನ್ನ ಇಲ್ಲಿ ನೋಡೋಕ್ಕೆ ಅವಕಾಶ ಇದೆ. ರಾಜ್ಯವನ್ನು ಪ್ರತಿನಿಧಿಸಿದವರು, ರಾಷ್ಟ್ರವನ್ನು ಪ್ರತಿನಿಧಿಸಿದವರು, ಬಹಳ ಅನುಭವವನ್ನು ಪಡೆದಂಥವರು ಇಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇವರನ್ನು ನೋಡುವುದೇ ಒಂದು ಪಾಠ. ಮಕ್ಕಳಿಗೆ ಆಡಿ ಕಲಿ ಮಾಡಿ ತಿಳಿ ಅಂತ ಇರುತ್ತೆ. ಇಲ್ಲಿ ಆಡಿ ಕಲಿಯೋದ್ರ ಜೊತೆಗೆ ಅಂದು ನೋಡಿ ತಿಳಿಯುವಂಥ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಭಾಳ ಒಳ್ಳೆಯ ಕೆಲಸ ಇದು. ಇದ್ರ ಜೊತೆಗೆ ನಮ್ಮ ರಾಜೇಶ್ ವಿದ್ಯಾಶಾಲಾದ ಪ್ರಿಮಿಸಸ್ಸಲ್ಲಿ ನಡೆಯುವಂಥ ಈ ಕಾರ್ಯಕ್ರಮಕ್ಕೆ ನಮ್ಮ ಕೈಲಾಸ ಆಶ್ರಮದ ಸ್ವಾಮೀಜಿಯವರು ಪೂರ್ಣ ಆಶೀರ್ವಾದವನ್ನು ಮಾಡಿ ಅದಕ್ಕೆ ಬೇಕಾದಂಥ ಊಟ, ಉಪಚಾರ ಇತ್ಯಾದಿಗಳನ್ನು ಏರ್ಪಾಟು ಮಾಡಿರೋದು ಮತ್ತಷ್ಟು ಸಂತೋಷದಾಯಕವಾದ ವಿಷಯ. ಏಕೆಂದರೆ ಯಾವುದೇ ಯೋಚನೆ ಇಲ್ಲದೇ ಇಲ್ಲಿ ನಾವು ಫಂಕ್ಷನ್ ಈ ಪ್ರೋಗ್ರಾಮನ್ನು ಕಂಡಕ್ಟ್ ಮಾಡೋದಕ್ಕೆ ಸಾಧ್ಯ ಆಗಿದೆ. ಒಳ್ಳೆ ಒಳ್ಳೆ ಆಟಗಾರರನ್ನು ನೋಡುವಂಥ ಒಂದು ಸುಸಂದರ್ಭ ಇದು. ನಮಗೇನಾಗಿದೆ ಇತ್ತೀಚಿನ ದಿನಗಳಲ್ಲಿ ಕಾಂಪಿಟಿಷನ್ ಅಂತಂದರೆ ಓದೋದ್ರಲ್ಲೇ ಕಾಂಪಿಟಿಷನ್ ಅಂತ ಬಂದಿದೆ. ಆದರೆ ಅದಕ್ಕಿಂತ ಮುಖ್ಯವಾದದ್ದು ಆಟ. ಆಡಿ ಕಲಿಬೇಕು. ನಾನು ಮೊದಲೇ ಹೇಳಿದಾಗೆ ನೋಡಿ ಕಲಿಯೋದು, ತಿಳಿಯೋದು ಬೇಕಾದಷ್ಟಿದೆ. ಇಲ್ಲಿ ಆಡೋದ್ರಿಂದ ದೈಹಿಕವಾದಂಥ ಸಾಮರ್ಥ್ಯ ಬೆಳೆಯೋದ್ರ ಜೊತೆಗೆ ಮಾನಸಿಕವಾದಂಥ ಒಂದು ಸಾಮರ್ಥ್ಯ ಕೂಡ ಬೆಳೆಯುತ್ತೆ. ಅದರಿಂದ ಎಲ್ಲ ಮಕ್ಕಳಿಗೆ ಇದನ್ನು ಕಡ್ಡಾಯ ಮಾಡ್ತಕ್ಕಂಥದ್ದು ಅವರವರ ಯೋಗ್ಯತೆಗೆ, ಅವರವರ ಸಾಮರ್ಥ್ಯಕ್ಕೆ, ಅವರ ಶಕ್ತಿಗೆ ಸಂಬಂಧಪಟ್ಟಂಥ ಆಟಗಳನ್ನ ಆಡಲೇಬೇಕು ಅಂತ ಒಂದು ಕಡ್ಡಾಯವನ್ನು ಮಾಡೋದು ಕೂಡ ಅಗತ್ಯ ಇದೆ. ಎಲ್ಲರೂ ಆಡೋದಕ್ಕೆ ಆಗೋದಿಲ್ಲ, ಅದು ಅಟ್ಲೀಸ್ಟ್ ನೋಡುವಂಥ ಒಂದು ಮನೋಭಾವವನ್ನಾದರೂ ಮಕ್ಕಳಿಗೆ ಬೆಳೆಸುವುದು ಭಾಳ ಅಗತ್ಯ. ಇಂಥ ಸ್ಪರ್ಧೆಗಳೇನು ಮಾಡುತ್ತೆ ಅಂದರೆ ನೋಡುವಂಥ ಒಂದು ಅವಕಾಶವನ್ನು ಕಲ್ಪಿಸಿ ಅವರನ್ನು ಉತ್ತಮವಾದಂಥ ಪಟುಗಳಾಗಿ ಮಾಡಲಿಕ್ಕೆ ಅವಕಾಶ ಮಾಡಿಕೊಡುತ್ತೆ.
ನಿಮ್ಮ ಹೆಸರು ಮತ್ತು
ನಾನು ಗೋಪಾಲನ್ ಅಂತ, ಈ ರಾಜೇಶ್ವರಿ ವಿದ್ಯಾಶಾಲಾ ಅಡ್ಮಿನಿಸ್ಟ್ರೇಟರ್.
ನಾನು ಶ್ರೀನಿವಾಸ್ ಅಂತ ತೀರ್ಪುಗಾರರಾಗಿ ಬಂದಿದ್ದೀನಿ. ಈ ಒಂದು ರಾಜ್ಯ ಮಟ್ಟದ ಪುರುಷರ ಮತ್ತು ಮಹಿಳೆಯರ ವಿಭಾಗದಲ್ಲಿ ನಡೀತಕ್ಕಂಥ ಈ ಒಂದು ಪಂದ್ಯದಲ್ಲಿ ಅದ್ಭುತವಾದಂತಹ ಒಂದು ಇದನ್ನು ಅರೇಂಜ್ಮೆಂಟ್ಸ್ನ ಮಾಡಿದ್ದಾರೆ. ತಿಂಡಿ, ಊಟದ ವ್ಯವಸ್ಥೆ ಇರ್ಬೋದು, ಗ್ರೌಂಡ್ಸ್ ಇರ್ಬೋದು, ಅದ್ಭುತವಾಗಿ ಮಾಡಿದ್ದಾರೆ. ಇರತಕ್ಕಂಥ ಕಡಿಮೆ ಸಮಯದ ಇದರಲ್ಲಿ ಅಭಾವದಲ್ಲಿ ಅದನ್ನು ತುಂಬ ಚೆನ್ನಾಗಿ ನೀಟಾಗಿ ಮಾಡಿಕೊಟ್ಟಿದ್ದಾರೆ. ಆಡೋದಕ್ಕೆ ಆಟಗಾರರಿಗೆ ತುಂಬ ಹುರುಪು ತಂದಿದೆ. ಎಲ್ಲ ಆಟಗಾರರು ಕೂಡ ಈ ಕ್ರೀಡಾಂಗಣವನ್ನು ಮೆಚ್ಕೊಂಡಿದ್ದಾರೆ. ಅದರಲ್ಲೂ ನಿಜವಾಗಿಯೂ 2, 3, 4, 5 ಈ ಅಂಕಣ ಏನಿದೆ ಅದ್ಭುತವಾಗಿದೆ. ಎಲ್ಲರೂ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ. ಇವರಿಗೆ ಎಲ್ಲ ಥರದ ಸಹಕಾರ ಕೊಡೋದಕ್ಕೆ ಕೂಡ ತೀರ್ಪುಗಾರರಾಗಲಿ ಆಟಗಾರರಾಗಲಿ ಬಂದಿರೋದು ನಿಜಕ್ಕೂ ಒಂದು ಸಂತೋಷ ಸಂಗತಿ. ಈ ತರಹದ ಅರೇಂಜ್ಮೆಂಟ್ಸನ್ನು ಇನ್ನೂ ಕೂಡ ಸ್ಟೇಟ್ ಲೆವೆಲ್ ಟೂರ್ನಮೆಂಟ್ಗಳಲ್ಲಿ ಇದನ್ನು ನಾವು ಆಯೋಜಕರಿಂದ ಅದನ್ನು ನಿರೀಕ್ಷಿಸ್ತೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ನಮಸ್ಕಾರ, ನಾನು ಸತೀಶ್ ಹುಳಿಯಾರ್ ಅಂತ, ಕೆನರಾ ಬ್ಯಾಂಕ್ ಸೀನಿಯರ್ ಪ್ಲೇಯರ್. ಇವತ್ತು RR ನಗರ ಕ್ಲಬ್ನವರು ಒಂದು ಒಳ್ಳೆ ಟೂರ್ನಮೆಂಟ್ ಆರ್ಗನೈಸ್ ಮಾಡಿದ್ದಾರೆ. ಮೆನ್ ಆ್ಯಂಡ್ ವುಮೆನ್ ಎರಡೂ ಇದೆ. ಗ್ರೌಂಡ್ ನೋಡಿದ್ರೆ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಒಂದು ನ್ಯಾಷನಲ್ ಲೆವೆಲ್ ಗ್ರೌಂಡ್ ಇದ್ದಾಗಿದೆ.
ಎಲ್ಲ ಪ್ಲೇಯರ್ಸು ಚೆನ್ನಾಗಿ ಆಡ್ತಾ ಇದ್ದಾರೆ. ಎಲ್ಲ ಯಂಗ್ಸ್ಟರ್ಸ್ ಮತ್ತು ಸೀನಿಯರ್ಸ್ ಎರಡೂ ಮಿಕ್ಸ್ ಆಗಿರೋವಂಥ ಟೂರ್ನಮೆಂಟ್ ಇದು. ಆ್ಯಾವ್ರೇಜ್ ಒಂದು 30-35 ಇಯರ್ಸಲ್ಲಿ ಯಂಗ್ಸ್ಟರ್ಸ್ ಇದ್ದಾರೆ. 18 ಇಯರ್ಸಿಂದ 40-45ವರೆಗೂ ಒಳ್ಳೊಳ್ಳೆ ಪ್ಲೇಯರ್ಸ್ ಬಂದು ಆಡ್ತಾ ಇದ್ದಾರೆ. ಬಾಲ್ ಬ್ಯಾಡ್ಮಿಂಟನ್ಗೆ ಒಳ್ಳೆ ಪ್ರೋತ್ಸಾಹ ಸಿಗ್ತಾ ಇದೆ. ಹೀಗೆ ಎಲ್ಲ ಕಡೆಯೂ ಟೂರ್ನಮೆಂಟ್ಗಳು ನಡೀತಾ ಇರುತ್ತೆ. ಮುಂದೆ KPL ಅದೊಂದು ಹೊಸ ಇನಿಷಿಯೇಟಿವ್ ಮಾಡಿದ್ದಾರೆ. ಅದರಲ್ಲೂ ಎಲ್ಲ ಯಂಗ್ಸ್ಟರ್ಸ್ಗೂ ಒಳ್ಳೊಳ್ಳೆ ಪ್ಲೇಯರ್ಸ್ಗೆ ಅವಕಾಶ ಸಿಗ್ತಾ ಇದೆ. ಹೀಗೆ ಟೂರ್ನಮೆಂಟ್ಗಳಾದರೆ ಈ ಹುಡುಗರು ಬೆಳಕಿಗೆ ಬಂದರೆ ಅವ್ರಿಗೆ ಮುಂದೆ ಬ್ಯಾಂಕ್ಗಳಲ್ಲಿ, ರೈಲ್ವೇಸಲ್ಲಿ, ಪೋಸ್ಟಲಲ್ಲಿ ಎಲ್ಲ ಅಪಾಯಿಂಟ್ಮೆಂಟ್ ಸಿಗೋ ಅವಕಾಶಗಳಿರುತ್ತೆ. ಹಾಗೆ ಇವರು ಯೂನಿವರ್ಸಿಟಿ ಮತ್ತು ಸ್ಟೇಟಿಗೆ ಆಡಿದ್ರೆ ಎಜುಕೇಷನ್ಗೂ ಅನುಕೂಲ ಆಗುತ್ತೆ, ಮುಂದೆ ಅವರ ಡೆವಲಪ್ಮೆಂಟ್ಗೂ ಆಗುತ್ತೆ. Ball badminton ಬೆಳೀತಾ ಇದೆ, ಅದೇ ಒಂದು ಎಲ್ಲರಿಗೂ ಸಂತೋಷದ ವಿಚಾರ. ಎಲ್ಲರಿಗೂ ಒಳ್ಳೆಯದಾಗಲಿ. Best of luck to all.
ಎಲ್ಲರಿಗೂ ನಮಸ್ಕಾರ. ರಾಜರಾಜೇಶ್ವರಿ ಯೂತ್ ಕ್ಲಬ್ ಅವರು ಒಂದು ರಾಜ್ಯ ಮಟ್ಟದ ಒಂದು ಟೂರ್ನಮೆಂಟ್ ಮಾಡ್ತಾ ಇದ್ದಾರೆ. ತುಂಬ ಅಚ್ಚುಕಟ್ಟಾಗಿ ಮಾಡ್ತಿದ್ದಾರೆ. ಆಮೇಲೆ ಈ ಒಂದು ಪಂದ್ಯಾವಳಿಯು ಮತ್ತು 20 ರಾಷ್ಟ್ರೀಯ ಮಟ್ಟದ ರಾಜ್ಯ ಮಟ್ಟದ ಒಂದು ವಿವಿಧೆಡೆಯಿಂದ ಕರ್ನಾಟಕದಿಂದ 20 ತಂಡಗಳು ಬಂದಿದೆ. ಆಮೇಲೆ ಇಲ್ಲಿ ತುಂಬ ರಾಜರಾಜೇಶ್ವರಿ ತುಂಬ ಯೂತ್ಸ್ ಇದ್ದಾರೆ. ತುಂಬ ಚೆನ್ನಾಗಿ ಆಡ್ತಿದ್ದಾರೆ. ಒಂದು ಅಚ್ಚುಕಟ್ಟಾಗಿ ಟೂರ್ನಮೆಂಟ್ ಮಾಡ್ತಾಯಿದ್ದಾರೆ. ಅದೇ ಥರ ಮುಂಬರುವ ಒಂದು ತುಮಕೂರಲ್ಲಿ KPL ball badminton ಯಶಸ್ವಿಯಾಗಿ ನಡೀಲಿ. ಸೊ ಪ್ಲೇಯರ್ಸ್ಗೆಲ್ಲ ಒಂದು ತುಂಬ ಆಪರ್ಚುನಿಟಿ ಇದೆ, ಹಿಂಗೆ ಯಶಸ್ವಿ ಆಗಲಿ ಅಂತ ಹೇಳ್ತಾ all the best all the ಪ್ಲೇಯರ್ಸ್ಗೆ ಮತ್ತು ಆರ್ಗನೈಸರ್ಗೆ. Thank you sir. B Sudarshan ಅಂತ, Canara Bank Eklavya awardee sir. Thank you.
ನನ್ನ ಹೆಸರು ಪುಣ್ಯ ಅಂತ. ಸೊ ಇಲ್ಲಿ ನಡೀತಿರೋ ಪುಣ್ಯ ಪುಣ್ಯ ಪುಣ್ಯ.
ಏನು ನಿಮ್ಮ ಹೆಸರು? ಪೂರ್ಣ. ಪುಣ್ಯ.
ಹಾಂ,
ಏನು ಓದ್ತಿದ್ದೀರಾ?
ನಾನು ಈಗ 10th.
10th. ಯಾವ ಸ್ಕೂಲ್?
ಹಾಂ, ನಾರಾಯಣ ಈ ಟೆಕ್ನೋ.
ಏನು ಹೇಳಕ್ಕೆ ಬಯಸ್ತೀರಾ ನೀವು ಈ Sports?
ಇದು ಎಲ್ಲ Sports ಪ್ಲೇಯರ್ಗೂ right opportunity to prove themselves, and also ಇಲ್ಲಿ ಆಡ್ತಿರೋ ಬೇರೆ ಕಾಂಪಿಟೇಟರ್ಸ್ನ ನೋಡಿ they can also learn, not only losing, even win ಆದರೂ ಮೋಟಿವೇಟ್ ಆಗ್ತಾರೆ ಇಲ್ಲಿ ಬಂದವರು, ಈವನ್ ಲೂಸ್ ಆದರೂ ಓಕೆ ನೆಕ್ಸ್ಟ್ ಟೈಮ್ ಟ್ರೈ ಮಾಡ್ಬೋದು ಅಂತ ಮೋಟಿವೇಟ್ ಆಗ್ತಾರೆ. ಇಲ್ಲಿ actually even girls are playing, boys are playing, the team spirit is really good here.
Motivate ಏನು?
Okay, so ಎಲ್ಲರೂ ಅಂದ್ಕೊಂಡಿರೋದು ಮೇನಾಗಿ ಸ್ಟಡೀಸ್ ಮಾತ್ರ ಇಂಪಾರ್ಟೆಂಟ್ ಅಂತ, but the thing is not only studies, sports is also very important, because see, ಸ್ಟಡೀಸಿಂದ ನೀವು ಏನಾದರೂ ಕಲ್ತಿದ್ರೆ it will be useful for you in future, but the thing is in sports you can learn discipline. Discipline is the most important thing which you have to learn in life. So what I have observed is, ಎಲ್ಲೇ ಹೋದರು ಒಂದು ಟೀಮ್ ಸ್ಪಿರಿಟ್ ಅಂತ ಬಂದಾಗ ಆಟೋಮೆಟಿಕಲಿ ನೀವು ಒಂದು ಗೇಮ್ ಆಡ್ತಿದ್ರೆ ನಿಮಗೆ ಡಿಸಿಪ್ಲಿನ್ ಅನ್ನೋದು ಆಟೋಮೆಟಿಕ್ಕಾಗಿ ಬರುತ್ತೆ. That is very important. And team coordination ಅಂತ ಬರುತ್ತೆ, that will be helpful for you in future also. ಅಂದರೆ ನೀವು ಬೇರೆಯವ್ರ ಜೊತೆ ಹೊಂದ್ಕೊಂಡು ಹೋಗಬೇಕು, ಇಲ್ಲ ಬೇರೆ ಕಡೆ where you have to like adjust ಆಗಬೇಕು ಅಂದರೆ it will be really helpful. So yeah, sports is also very important.
ನಮಸ್ತೆ, ನಾನು ಪ್ರವೀಣ್ ಕುಮಾರ್. ನಾನು ಮೂಡಬಿದ್ರೆ ಆಳ್ವಾಸ್ ಎಜುಕೇಷನ್ ಫೌಂಡೇಶನ್ ರೆಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಮತ್ತು ಇಲ್ಲಿ ಒಂದು RR ನಗರ ಟೂರ್ನಮೆಂಟ್, ಇದು ಭಾಳ ಟಫೆಸ್ಟ್ ಟೂರ್ನಮೆಂಟ್. ಒಂದು ಒಳ್ಳೆ ರಿಸ್ಕನ್ನು ತಗೊಂಡಿದ್ದಾರೆ. ಯಾಕಂತ ಹೇಳಿದ್ರೆ 32 teams, including men and women, with 2 days means it is very difficult only. ಅಂಥ ಒಂದು ಚಾಲೆಂಜನ್ನು ತಗೊಂಡಕ್ಕೆ ಬೇಕಾಗಿ ನಾನು ಎಸ್ಪೆಷಲಿ ರಾಜೇಶ್ವರಿ ಬಾಲ್ ಬ್ಯಾಡ್ಮಿಂಟನ್ ಕ್ಲಬ್ಬನ್ನು ನಾನು ಕಂಗ್ರ್ಯಾಚುಲೇಟ್ ಮಾಡ್ತೀನಿ. ಮತ್ತು ಇಂಥ ಟೂರ್ನಮೆಂಟ್ಗಳಾಗಬೇಕು. ಮತ್ತು ಎಸ್ಪೆಷಲಿ ನಾನು as a coach of Alva's Foundation, women's together ಮಾಡ್ತಾಯಿದ್ದಾರೆ ಮೆನ್ಸ್ ಜೊತೆ. ಯಾವತ್ತೂ ಮೆನ್ನೇ ಟೂರ್ನಮೆಂಟ್ ಆಗ್ತದೆ ಸ್ಟೇಟಲ್ಲಿ. ಯಾಕೆಂದರೆ women's we have very good team sir, we are the senior national champions. ಆದ್ದರಿಂದ ನಾನು ತುಂಬ ಖುಷಿ ಇದೆ ಅದರ ಬಗ್ಗೆ. ಮತ್ತು RR ನಗರ ಒಂದು ಕ್ಲಬ್ ಇವತ್ತು ಒಂದು ಇನ್ಸ್ಟಿಟ್ಯೂಷನ್ ಕೂಡ ಇದರೊಟ್ಟಿಗೆ ಬರ್ತದೆ. ಇವತ್ತು ಬಾಲ್ ಬ್ಯಾಡ್ಮಿಂಟನ್ ಭಾಳ ರೂರಲ್ ಗೇಮ್, ದೇಶೀಯ ಕ್ರೀಡೆ. ಆದರೆ ಇದಕ್ಕೆ ಇನ್ಸ್ಟಿಟ್ಯೂಷನ್ಗಳು ಮುಂದೆ ಬರಬೇಕು. ಕ್ಲಬ್ಗಳು ತುಂಬ ಇದೆ ನಮ್ಮ ಕರ್ನಾಟಕದಲ್ಲಿ, ಸುಮಾರು ಒಂದು 25 ಕ್ಲಬ್ಗಳಿವೆ. ಆದರೆ ಎಜುಕೇಷನ್ ಇನ್ಸ್ಟಿಟ್ಯೂಷನ್ ಸಪೋರ್ಟ್ ಮಾಡಿದಾಗ ಮಾತ್ರ, ಫ್ರೀ ಎಜುಕೇಷನ್ ಅಥವಾ ಎಜುಕೇಷನ್ ಇಂಥ ಒಂದು ಕೋಚಿಂಗ್ ಟ್ರೈನಿಂಗ್ ಸ್ಕೀಮ್ ಮಾಡಿದಾಗ ಮಾತ್ರ ಅವರಿಗೆ ಬೆಳಿಲಿಕ್ಕೆ ಒಂದು ಲಾಂಗ್ ಟರ್ಮಲ್ಲಿ ಅವರ ಪರ್ಫಾರ್ಮೆನ್ಸ್ ಆ್ಯಂಡ್ ಕನ್ಸಿಸ್ಟೆನ್ಸಿ ಇಟ್ಕೊಳ್ಳಿಕ್ಕೆ ಚಾನ್ಸ್ ಆಗುತ್ತೆ. ಯಾಕಂದರೆ ಎಜುಕೇಷನ್ ಅಂತ 23, 25ರ ಆಸ್ಪಾಸಲ್ಲಿ ಅವರೆಲ್ಲ PG pass ಮಾಡ್ಕೊಂಡು ಹೋಗ್ತಾರೆ. ಇಂಡಿಯಾದಲ್ಲಿ ಇವತ್ತು ಯಾವುದೇ ರೈಲ್ವೇಸ್ ಇರ್ಬೋದು, ಯಾವುದೇ ಜಾಬ್ ಆಪರ್ಚುನಿಟಿ ಇರುವಂಥದ್ದು 25 ಇಯರ್ಸ್ ಒಳಗಡೆ. ಆದ್ದರಿಂದ ಆ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ನಾವು ಎಜುಕೇಷನ್ ಇನ್ಸ್ಟಿಟ್ಯೂಷನ್ ಸಪೋರ್ಟ್ ಮಾಡಿದರೆ 100% ಈ ಗೇಮ್ಗೆ ಹೆಲ್ಪ್ ಆಗುತ್ತೆ ಮತ್ತು ಒಳ್ಳೆ ಪ್ಲೇಯರ್ಗಳು ಒಂದು ನ್ಯಾಷನಲ್ ಲೆವೆಲ್ ರೆಕಗ್ನಿಷನ್ ಆಗಲಿಕ್ಕೆ ಸಾಧ್ಯ ಇದೆ. ಮತ್ತು ನಮ್ಮ ಆಳ್ವಾಸ್ ಎಜುಕೇಷನ್ ಫಂಡ್ ನಿಮ್ಗೆ ಗೊತ್ತಿರ್ಬೋದು, ಪ್ರತಿ ವರ್ಷ ಒಂದು 50 ಮಂದಿಗೆ ಫ್ರೀ ಎಜುಕೇಷನ್ ಸಿಗ್ತಾ ಇದೆ. ಸುಮಾರು ಒಂದು 15 ವರ್ಷದಿಂದ ಆ ಸ್ಕೀಮ್ ಇದೆ. ಡಾಕ್ಟರ್ ಮೋಹನ್ ಆಳ್ವರು ಭಾಳ ಒಂದು ಬಾಲ್ ಬ್ಯಾಡ್ಮಿಂಟನ್ ಇಂಥ ರೂರಲ್ ಗೇಮ್ಗೆ ಅವರು ಸಪೋರ್ಟ್ ಮಾಡ್ತಾ ಇದ್ದಾರೆ. ಮತ್ತು ನಾವು ಆಲ್ ಇಂಡಿಯಾ ಇಂಟರ್ಯೂನಿವರ್ಸಿಟಿ ವಿನ್ನರ್ಸ್ ಆಗಿದ್ವಿ, ತುಂಬ ಸಲ ವಿನ್ನರ್ಸ್ ಆಗಿದ್ವಿ, ವಿಮೆನ್ಸ್ ವಿನ್ ಆಗಿದ್ದೀವಿ, ಮೆನ್ ವಿನ್ ಆಗಿದ್ದೀವಿ. ಮತ್ತು ಒಂದು ಒಳ್ಳೆ ಒಂದು ಟ್ರೈನಿಂಗ್ ಸೆಂಟರ್. ಅದೇ ರೀತಿ ಆಳ್ವಾಸ್ನಾಗಿ ಇವತ್ತು Bengaluru ಲ್ಲಿ, ಆಳ್ವಾಸ್ ಬಿಟ್ಟರೆ Bengaluru ಲ್ಲಿ ಇವತ್ತು ಈ RR ನಗರ ನಮ್ಮ ಈ ರಾಜೇಶ್ವರಿ ಇನ್ಸ್ಟಿಟ್ಯೂಷನ್ ಅವರು ಇಂಥ ಕೆಲಸ ಮಾಡ್ತಾಯಿದ್ದಾರೆ. ಬಾಲ್ ಬ್ಯಾಡ್ಮಿಂಟನ್ ಹಿಂದ್ಗಡೆ ಗಿರೀಶ್ ಇರ್ಬೋದು, ಅಥವಾ ನಮ್ಮ ಕಾಮಧೇನು ರಾಜ್ಕುಮಾರ್ ಇರ್ಬೋದು, ನಮ್ಮ ಇಡೀ ಒಂದು ಈ ಭಾಗದಲ್ಲಿ ಒಳ್ಳೆ ಒಂದು ಬಾಲ್ ಬ್ಯಾಡ್ಮಿಂಟನ್ ಯಂಗ್ ಶಕ್ತಿ ಮುಂದೆ ಬರಲಿಕ್ಕೆ ಕಾರಣೀಭೂತರಾದಕ್ಕೆ ವಿಶೇಷವಾಗಿ ನಾನು RR ನಗರ ಕ್ಲಬ್ಗೆ, ಗಿರೀಶ್ ಮತ್ತು ಅವರ ಹೋಲ್ ಟೀಮ್ಗೆ ಮತ್ತು ಅವರ ಮ್ಯಾನೇಜ್ಮೆಂಟ್ಗೆ ನಾನು ಕಂಗ್ರ್ಯಾಚುಲೇಟ್ ಹೇಳ್ತೀನಿ. ಇಂಥ ಭಾಳಷ್ಟು ಇನ್ಸ್ಟಿಟ್ಯೂಷನ್ಗಳು ಮುಂದೆ ಬಂದ್ರೇ ಇವತ್ತು ನಿಮ್ಗೆ ಗೊತ್ತಿದೆ ಸರ್, ಜೈನ್ ಇನ್ಸ್ಟಿಟ್ಯೂಷನ್ ಇರ್ಬೋದು Bengaluru ಲ್ಲಿ, ಅಥವಾ ನಮ್ಮ SRM institution Chennai ಇರ್ಬೋದು, ಏನು ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಈಗ ನೆಕ್ಸ್ಟ್ ಆಳ್ವಾಸ್, ನೆಕ್ಸ್ಟ್ ಇಂಥ ರಾಜೇಶ್ವರಿ ಯೂತ್ ಕ್ಲಬ್, ಇಂಥ ಇನ್ಸ್ಟಿಟ್ಯೂಷನ್ ಒಂದು 4-5 ಬಂದರೆ ಕರ್ನಾಟಕದಲ್ಲಿ ಯಂಗ್ಸ್ಟರ್, ತುಂಬ ಯಂಗ್ಸ್ಟರ್ಗಳು ಮುಂದೆ ಬರಲಿಕ್ಕೆ ಚಾನ್ಸ್ ಆಗುತ್ತೆ. ಮತ್ತು ಹೋಲ್ ಈ ಟೂರ್ನಮೆಂಟ್ ನಿಜವಾಗೂ ಕೂಡ one of the model tournament, ಭಾಳ ಸಿಸ್ಟಮ್ಯಾಟಿಕ್ ಆಗಿ ಇದನ್ನು ಹೋಸ್ಟ್ ಮಾಡಿದ್ದಾರೆ. ಎಸ್ಪೆಷಲಿ RR ನಗರ ಕ್ಲಬ್ಗೆ ಮತ್ತು ನಮ್ಮ Bengaluru ಡಿಸ್ಟಿಕ್ ಅಸೋಸಿಯೇಷನ್ಗೆ ಮತ್ತೆಲ್ಲ ನಮ್ಮ ಹಸಿಬುಲ್ಲಾ ಸರ್ ಇದ್ದಾರೆ. ದೊಡ್ಡ ಒಂದು ಟೀಮ್ ಇದೆ ಇಲ್ಲಿ Bengaluru ಲ್ಲಿ. ಆ ಟೀಮ್ ಭಾಳ ಚೆನ್ನಾಗಿ ಕಾರ್ಯನಿರ್ವಹಿಸ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. Bengaluru ಲ್ಲಿ ಏನೇ ಪ್ರೋಗ್ರಾಮ್ ಆಗಲಿ ಅವರೊಂದು ಅವರ ಪ್ರೋಗ್ರಾಮ್ ಅಂತ ಮಾಡ್ತಾ ಇದ್ದಾರೆ ನಮ್ಮ ಹಸಿಬುಲ್ಲಾ ಸರಲ್ಲಿ. ಇದಕ್ಕೆ ನನಗೆ ತುಂಬ ಖುಷಿ ಇದೆ. ಆಲ್ the organisers ನನ್ನ special congratulation. Thank you sir.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪ್ರದೀಪ್ ಅಂತ. ಕಲ್ಪತರು ಯೂತ್ Sports ಅಸೋಸಿಯೇಷನ್ ತುಮಕೂರು ಇಲ್ಲಿಂದ ಇದು ನಮ್ಮ ಟೀಮು. ಓಕೆ, ಇದರಲ್ಲಿ ಈ ಸಲ first time in Tumakuru Karnataka Ball Badminton Premier League conduct ಮಾಡ್ತಾಯಿದ್ದೀವಿ ನಮ್ಮ ಈ ಅಸೋಸಿಯೇಷನ್ ಕಡೆಯಿಂದ. ಈ ಟೀಮಲ್ಲಿ, ಈ ಅಸೋಸಿಯೇಷನ್, ಈ ಈವೆಂಟಲ್ಲಿ ಫುಲ್ ಆಲ್ ಓವರ್ ಕರ್ನಾಟಕದಿಂದ ಎಲ್ಲ ಪ್ಲೇಯರ್ಸು ಪಾರ್ಟಿಸಿಪೇಟ್ ಮಾಡ್ತಾರೆ. ಅವರು ಫಸ್ಟ್ ರಿಜಿಸ್ಟರ್ ಆಗಿದ್ದಾರೆ. ಓಕೆ, ಅವ್ರದ್ದು ಬಿಡ್ಡಿಂಗ್ ಕೂಡ ಆಗಿದೆ. ಟೋಟಲ್ 10 ಫ್ರಾಂಚೈಸೀಸ್ ತಗೊಂಡಿದ್ದಾರೆ. ಸೊ ಅದು ಬಿಡ್ಡಿಂಗ್ ಕಂಪ್ಲೀಟ್ ಆಗಿ ಈಗ ಈ ಮೇ ಮಂತ್ 10 ಮತ್ತು 11 ತುಮಕೂರು ಜೂನಿಯರ್ ಕಾಲೇಜ್ ಗ್ರೌಂಡಲ್ಲಿ ಆರ್ಗನೈಸ್ ಮಾಡ್ತಾಯಿದ್ದೀವಿ. ಸೊ ಅದಕ್ಕೆ it will be a big tournament. ಇದರ ಮೋಸ್ಟ್ ಆ್ಯಂಟಿಸಿಪೇಟೆಡ್ ಟೂರ್ನಮೆಂಟ್ ಆಗಿರುತ್ತೆ. ಮತ್ತು ಎಲ್ರಿಗೂ ಕೂಡ ಯಾರೇ Sports ಲವರ್ಸ್ ಯಾರಿದ್ದಾರೆ, ball badminton ಲವರ್ಸು, ಯಾಕೆ ಇದಕ್ಕೆ ಈ ಇವೆಂಟ್ಗೆ ನಾವು ಎಲ್ರಿಗೂ ಆಹ್ವಾನಿಸ್ತಾ ಇದ್ದೀವಿ ಈ ಮುಖಾಂತರ.
ಸರ್.
ನಾನು Bengaluru ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟು ಡಾಕ್ಟರ್ ಜಗದೀಶ್ ಅಂತ. ಇಲ್ಲಿ ಸ್ಟೇಟ್ ಲೆವೆಲ್ ಟೂರ್ನಮೆಂಟ್ ಮಾಡ್ತಿರೋದು ತುಂಬ ಉತ್ತಮವಾದ ಕೆಲಸ. ರಾಜರಾಜೇಶ್ವರಿ ನಗರ್ ಯೂತ್ ಕ್ಲಬ್ ಅವ್ರು ಮಾಡ್ತಿರೋದು ನಿಜವಾದ ಒಂದು ಗಂಭೀರವಾದ ಕೆಲಸ ಇದು. ಯಾಕೆಂದರೆ ಈ ಒಂದು ಆಟಕ್ಕೆ ಈ ಥರ ಪ್ರೋತ್ಸಾಹ ಇದ್ರೇ ಒಳ್ಳೆಯದು. ಗಿರೀಶ್ ಅಂತ ಅವರು ಇದನ್ನು ನಡೆಸ್ತಾ ಇದ್ದಾರೆ, ಅವ್ರಿಗೆ ತುಂಬ ಧನ್ಯವಾದಗಳು. PCBB ವತಿಯಿಂದ ತುಂಬ ಧನ್ಯವಾದಗಳು. Thank you.
Court number 4ರಲ್ಲಿ ತುಳಸಿ ಮ್ಯಾಚ್ ಕೆನರಾ ಬ್ಯಾಂಕ್ ಹಾಗೂ ಕೂರ್ಗ್ ಬ್ಯಾಡ್ಮಿಂಟನ್ ಕ್ಲಬ್ ನಡುವೆ ಮುಖ್ಯ ತೀರ್ಪುಗಾರರಾಗಿ ರಾಷ್ಟ್ರೀಯ ತೀರ್ಪುಗಾರರಾದ ಶ್ರೀನಿವಾಸರವರು ಕಾರ್ಯನಿರ್ವಹಿಸಲಿದ್ದಾರೆ.
ಕಪ್ ನಮ್ದೇ. ಈ ಸಲ ಕಪ್ ನಮ್ದೇ.